ಸೊಪ್ಪು ಬಿಡಿಸ್ತಾ ಇದ್ದಾರೆ ಮನೆ ಕವನ ಕುಂಸಿ ಅಂತ. ಅದಕ್ಕೆ ನೋಡಿ ನಮ್ಮ ಅಚ್ಚಿ ಏನು ಮಾಡ್ತಾನೆ ನೋಡೋಣ ಬನ್ನಿ. ಅಚ್ಚಿ ಏನೋ ಮಾಡ್ತಿದ್ಯಾ? ಹಾ ಬನ್ನಿ ಹೊರಗಡೆ ನೇಚರ್ ನೋಡ್ಕೊ ಬರೋಣ.
ಬಾ,
ಇರಿ ನೋಡಿ, ನಮ್ಮ ತಾತ ಗಿಡಕ್ಕೆಲ್ಲ ನೀರು ಹಾಕ್ತಾ ಇದ್ದಾರೆ. ಸನ್ಲೈಟ್ ಇದೆ, ಅದಕ್ಕೆ ಜಾಸ್ತಿ ಕಾಣಿಸ್ತಾ ಇಲ್ಲ. ಒಂದು ತುಳಸಿ ನೋಡಿದೀರ ಅನ್ಸುತ್ತೆ. ಅಲ್ಲಿ ಮೇಲೆ ಗಿಡಗಳು, ಸನ್ಲೈಟ್ ಇದೆ, ಅದಕ್ಕೆ ಜಾಸ್ತಿ ಕಾಣಿಸ್ತಾ ಇದೆ. ನಾವು ಫಿಶ್ ಟ್ಯಾಂಕ್ ನೋಡಿ ಎಷ್ಟು ಚೆನ್ನಾಗಿದೆ.
Hi friends, welcome back to my channel Kavana's Vlogs. So friends, ಇವಾಗ ನೋಡಿ ಒಬ್ಬಟ್ಟು ಮಾಡ್ತಾಯಿದ್ದೀವಿ. ಸೀಮಂತ ನಾಳೆ ಇತ್ತು, ಆದ್ದರಿಂದ ಒನ್ ಡೇ ಮುಂಚೆನೇ ನಾವು ಒಬ್ಬಟ್ಟೆಲ್ಲ ಮಾಡಿ ಇಟ್ಕೊಬಿಟ್ರೆ ಅವತ್ತಿನ ದಿನ ಏನಿದೆ ಫಂಕ್ಷನ್ ಸಹ ತುಂಬಾ ಈಸಿ ಆಗುತ್ತೆ. ಇಲ್ಲಾಂದರೆ ಒಬ್ಬಟ್ಟು ಮಾಡದೆ ತುಂಬಾ ಟೈಮ್ ಹಿಡಿಯುತ್ತದು, ಮತ್ತು ಮನೆಯೆಲ್ಲ ಫುಲ್ ಎಣ್ಣೆ ಎಣ್ಣೆ ಆಗುತ್ತೆ, ತುಂಬಾ ಹಿಂಸೆ ಅನಿಸುತ್ತೆ. ಬೇರೆ ಕೆಲಸ ಮಾಡೋದಕ್ಕೆ ಟೈಮ್ಸ್ ಕೂಡ ಸೇವ್ ಆಗುತ್ತೆ ನಮಗೆ. ಆದ್ದರಿಂದ ನಾವು ನೋಡಿ ಇಲ್ಲಿ ಒಂದು ಕಡೆ ಹೂವು ಕಟ್ತಿದ್ದಾರೆ, ಇಲ್ಲಿ ಅವ್ವ ಸ್ವಲ್ಪ ತರಕಾರಿ ಬಿಡಿಸ್ಕೊಡ್ತಾಯಿತ್ತು, ನಾನು ತರಕಾರಿ ಎಲ್ಲ ಸ್ವಲ್ಪ ಕಟ್ ಮಾಡಿ ಇಡ್ತಿದ್ದೆ. ಆಮೇಲೆ ಸ್ವಲ್ಪ ರೇಖಕ್ಕೂ ಕೂಡ ಹೆಲ್ಪ್ ಮಾಡಿದ್ರು. ನಮ್ಮನೇಲಿ ಏನು ಗೊತ್ತಾ, ಫಂಕ್ಷನ್ ಏನಾದ್ರು ಮಾಡ್ತೀವಿ, ಯಾರ ಮನೇಲಿ ಮಾಡಿದ್ರು ಅಷ್ಟೇ ಎಲ್ಲರೂ ಸೇರ್ಕೊಂಡು ಒಟ್ಟಿಗೆ ಸೇರ್ಕೊಂಡು ಮಾಡ್ತೀವಿ, ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೊಂಡು ಮಾಡ್ತೀವಿ, ಒಬ್ಬರೇ ಮಾಡೋದು ಅಂತ ಏನಿಲ್ಲ. ಇವಾಗ ನೋಡಿ ನಾನಿಲ್ಲಿ ಎಲ್ಲ ನಾನಿಲ್ಲಿ ವೀಡಿಯೋ ಮಾಡ್ತಾಯಿದ್ದೆ. ಇಲ್ಲಿ ಇವರೆಲ್ಲ ಕಟ್ ಮಾಡಿ ಎಲ್ಲ ಕಟ್ ಮಾಡಿ ಆಗಿತ್ತು. ನಾನು ಸ್ವಲ್ಪ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೆ. ಇದು ನೋಡಿ ತರಕಾರಿ ಇರುತ್ತಲ್ಲ, ವೇಸ್ಟೇಜ್ ಏನಿರುತ್ತಲ್ಲ ಅದಿದು ತರಕಾರಿ ವೇಸ್ಟನ್ನು ಒಂದು ಕವರ್ಗೆ ಹಾಕಿ ನಾವು ಗೊಬ್ಬರ ಮಾಡಿ ಹಾಕ್ತೀವಿ. ಇಲ್ಲಿ ಅಮ್ಮ ಒಂದು ಕಡೆ ರೆಡಿ ಮಾಡ್ತಿದ್ದಾರೆ ಅಡುಗೆಗೆಲ್ಲ. ಇಲ್ಲಿ ನೋಡಿ ಡೆಕೋರೇಷನ್ ಮಾಡ್ತಾರೆ ಜ್ಯೋತಿ ಅಕ್ಕನು ಹಾಗೆ ನಮ್ಮ ಹಸ್ಬೆಂಡ್ ಇಬ್ಬರು ಕೂಡ ಸೇರಿಕೊಂಡು ಡೆಕೋರೇಷನ್ ಮಾಡ್ತಿದ್ದಾರೆ. ಇನ್ನೊಂದೇನು ಗೊತ್ತಾ, ನಮ್ಗೆ ಈ ಥರ ಎಲ್ಲ ನ್ಯಾಕ್ ಹೆಂಗೆ ಬಂತು ಅನ್ನೋದಾದರೆ, ನಮ್ಮದು ಅದ್ವಿಕ್ ಇವೆಂಟ್ಸ್ ಅಂತ ಬಲೂನ್ ಡೆಕೋರೇಷನ್ ಇದೆ. ನಿಮಗೆ ಯಾರಾದರೂ ಯಾರಿಗಾದ್ರೂ ಕಮ್ಮಿ ಅಮೌಂಟಲ್ಲಿ ಬೆಸ್ಟಾಗಿರೋವಂಥ ಡೆಕೋರೇಷನ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ನಂಬರ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ತುಂಬಾ ಒಳ್ಳೆ ಒಳ್ಳೆ ಡಿಸೈನ್ ಆಗಿರುವಂಥ ಬಲೂನ್ ಡೆಕೋರೇಷನ್ ಮಾಡ್ಕೊಡ್ತೀವಿ. ಇದು ಸುಮ್ಮನೆ ನಾವು ಮನೇಲೇ ಮ್ಯಾಟ್ ಇತ್ತು, ಹಾಗೆ ಚೆಂಡು ಹೂವನ್ನು ಆವಾಗ ತೊಗೊಬಂದರು ಫ್ರೆಶ್ಶಾಗಿ, ಆವಾಗ ಅಪ್ಪ ಕೂತ್ಕೊಂಡು ಪೋಣಿಸಿರು, ತುಂಬಾ ಚೆನ್ನಾಗಿ ಬಂತು ಫ್ರೆಂಡ್ಸ್ ಡೆಕೋರೇಷನ್. ಇಷ್ಟು ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ತುಂಬಾ ಚೆನ್ನಾಗಂದರೆ ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಸೀಮಂತದ ಪ್ಲ್ಯಾನ್ ಆಗಿದ್ದೇ ಒಂಥರ ಡಿಫ್ರೆಂಟ್. ಅನ್ನ ಆಲ್ಮೋಸ್ಟ್ ಯಾರೂ ಎರಡನೇ ಮಗುಗೆ ಸೀಮಂತ ಮಾಡೋದಿಲ್ಲ. ಅಚ್ಚುತ್ತಿಗೆಲ್ಲ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದರು. ಡೆಕೋರೇಷನ್ ಎಲ್ಲ ಕರೆಸಿ ಮೇಕಪ್ ಆರ್ಟಿಸ್ಟ್ ಎಲ್ಲ ಮಾಡಿಸಿ ತುಂಬ ಚೆನ್ನಾಗಿ ಮಾಡಿದರು. ಅದಕ್ಕೂ ಇದಕ್ಕೆ ಏನಂದರೆ ಸಿಂಪಲಾಗಿ ಮಾಡೋಣ, ನಾವು ಇನ್ನೇನಕ್ಕೆ ಸುಮ್ಮನೆ ಮತ್ತೆ ಮತ್ತೆ ಎರಡನೇದಕ್ಕೂ ಯಾರೂ ಮಾಡಲ್ಲ, ಸಿಂಪಲ್ ಸಿಂಪಲ್ಲಾಗಿ ಮಾಡೋಣ ಅಂತಲೇ ಅಂದ್ಕೊಂಡಿದ್ದಿದ್ದು ನಾನು. ಬೇಡ ಗ್ರ್ಯಾಂಡಾಗಿಲ್ಲ ಅಂತಿದ್ದೆ. ಹೆಂಗಿದ್ರು ಕೂರಿಸ್ತೀವಿ, ಡೆಕ್ರೇಷನ್ ಮಾಡೋಣ ಅಂದ್ಕೊಂಡು ಡೆಕ್ರೇಷನ್ ಮಾಡಿದ್ರು. ಅದಾಗಿದ್ದ ನಂತರ ಇವರ ಜೊತೆಗೇ ಫೇಸ್ಗೆಲ್ಲ ಮೇಕಪ್ ಮಾಡಿದ್ರು. ತುಂಬಾ ಚೆನ್ನಾಗಿ ಮಾಡಿದ್ರು ಅಂತಲೇ ಹೇಳ್ಬೋದು. ತುಂಬಾ ಮುದ್ದಾಗಿ ಕಾಣಿಸುತ್ತೆ. ಜ್ಯೋತಿಕರ ಫ್ರೆಂಡ್ ಬಂದು ಸೀರೆ ಉಡ್ಸ್ಕೊಟ್ರು. ಹಾಗೆ ಅಮ್ಮು ಫ್ರೆಂಡು ಹೇರ್ ಸ್ಟೈಲ್ ಮಾಡಿದ್ರು. ಜ್ಯೋತಿಕ ಫೇಸಿಗೆ ಮೇಕಪ್ ಮಾಡಿದ್ರು. ತುಂಬಾ ಚೆನ್ನಾಗಿ ಬಂತು. ತುಂಬಾ ಮುದ್ದು. ನನಗೆ ನಾನು ತುಂಬ ಮುದ್ದಾಗಿ ಕಾಣಿಸ್ತಿದೆ ಅಂತ ಅನ್ನಿಸ್ತು. ಬೇರೆಯವ್ರಿಗೆ ನೋಡೋರ್ಗೆ ಹೆಂಗೆ ಕಾಣಿಸ್ತು ಅಂತ ಗೊತ್ತಿಲ್ಲ. ನೋಡಿ ಇಲ್ಲಿ ಎಲ್ಲನೂ ಅರೇಂಜ್ ಮಾಡಿಕೊಂಡು ಮಾಡ್ತಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ರು.
ಸೊ ಗೈಸ್, ನೋಡಿದ್ರಲ್ಲ, ಎಲ್ಲ ರೆಡಿ ಮಾಡಿ ಡೆಕೋರೇಷನ್ ಮಾಡ್ತಿದ್ದಾರೆ. ಹಾಗೆ ಅಲ್ಲಿ ಒಂದು ಕಡೆ ಅಡುಗೆ ಮಾಡ್ತಿದ್ದಾರೆ. ನಾನು ಸ್ವಲ್ಪ ಕಟ್ ಮಾಡಿ ಕೊಟ್ಬಿಟ್ಟು ಬಂದೆ ಸರ್. ತರಕಾರಿಗಳು ಎಲ್ಲರೂ ಸೇರ್ಕೊಂಡು ಮಾಡ್ತಿದ್ದಾರೆ. ಸಾಂಬಾರು ಆಲ್ಮೋಸ್ಟ್ ಆಗಿತ್ತು, ಸಾಂಬಾರು ಒಗ್ಗರಣೆ ಹಾಕ್ಬೇಕಷ್ಟೇ. ಹುಳ್ಳಿಕಾಯಿ ಪಲ್ಯ ರೆಡಿ ಆಗಿದೆ. ಹೆಸರುಬೇಳೆ, ಮೊಸರು ಬಜ್ಜಿ ಎಲ್ಲ ಕಟ್ ಮಾಡಾಗಿದೆ. ಕಾಳುಗೊಜ್ಜು ಕೂಡ ಆಗಿದೆ. ಇನ್ನೇನು ಆಲ್ಮೋಸ್ಟ್ ಆಯಿತು, ಇನ್ನೊಂದು ಹಾಫ್ ಆನ್ ಅವರಲ್ಲಿ ಕಂಪ್ಲೀಟ್ ಆಗುತ್ತೆ. ನಾನು ಸ್ನಾನ ಮಾಡಿಕೊಂಡು ಪೂಜೆ ಮಾಡೋಣ ಅಂದ್ಕೊಂಡು ಬಂದಿದ್ದೀನಿ ಇವಾಗ. ಇನ್ನು ಪ್ಯಾಕ್.
ಸೊ ಫ್ರೆಂಡ್ಸ್, ಇದು ಬಂದು ಬೆಳಗ್ಗೆ ಟಿಫನ್ಗೆ ಅಂತ ಚಿತ್ರಾನ್ನ ಮಾಡಿದ್ವಿ. ಎಲ್ಲರೂ ಆಲ್ಮೋಸ್ಟ್ ಬೆಳಗ್ಗೆ ಬರ್ತಾರಲ್ವ ರಿಲೇಷನ್ಸು, ಹಾಗೆ ನಮ್ಮ ಮನೇಲಿ ಇರೋಕಾದ್ರೂ ತಿಂಡಿ ಬೇಕಲ್ವ, ಅದರಿಂದ ಟಿಫನ್ ಚಿತ್ರಾನ್ನ ಮಾಡಿದ್ವಿ. ಚಿತ್ರಾನ್ನ ತಿನ್ಕೊಂಡು ನೆಕ್ಸ್ಟು ಅಡುಗೆ ಏನು ಗೊತ್ತಾ, nine thirty ten o'clock ಅಷ್ಟರಲ್ಲಿ ಅಡುಗೆ ಕಂಪ್ಲೀಟಾಗಿ ಮುಗ್ದೋಗ್ಬಿಟ್ಟಿತ್ತು ಫ್ರೆಂಡ್ಸ್. ತುಂಬ ಅಂದರೆ ತುಂಬಾ ಬೇಗ ಆಗೋಗ್ಬಿಟ್ಟಿತ್ತು. ನಾವು ಬೆಳಗ್ಗೆ ಬೇಗನೆ ಸ್ಟಾರ್ಟ್ ಮಾಡ್ಕೊಂಡ್ವಿ, ಒಂದು ಸೆವೆನ್ ಓ ಕ್ಲಾಕಿಗೆಲ್ಲ ಸ್ಟಾರ್ಟ್ ಮಾಡ್ಕೊಂಡ್ವಿ. ಬೇಗನೆ ಮುಗ್ದೋಯ್ತು. ಎಲ್ಲರೂ ಕೂಡ ಹೆಲ್ಪ್ ಮಾಡಿದ್ರಲ್ಲ, ಬೇಗನೆ ಆಗೋಯ್ತು ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಕೂಡ ಪೂಜೆ ಮಾಡೋಣ ಅಂದ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ನಾನು ಸ್ನಾನ ಎಲ್ಲ ಆಯಿತು. ಇವಾಗ ಪೂಜೆ ಮಾಡೋಣ ಅಂದ್ಕೊಂಡು ಪೂಜೆ ಮಾಡೋದಕ್ಕೆ ಬಂದೆ. ಇಲ್ಲಿ ಶಾರದಾಂಟಿ ಅಂದರೆ ಅಮ್ಮನ ಅಣ್ಣನ ಹೆಂಡತಿ, ಅಮ್ಮನ ಅತ್ತಿಗೆ ಆಗಬೇಕು ಅವರು. ಅವರು ಹೂವು ಎಲ್ಲ ಕಟ್ಕೊಡ್ತಾಯಿದ್ರು. ಅಮ್ಮ ಒಳಗಡೆ ಪಲಾವ್ಗೆ ಒಗ್ಗರಣೆ ಹಾಕ್ತಾಯಿದ್ರು ಅಡುಗೆ ಮನೇಲಿ. ಪಾಪ ರೇಖಕ್ಕ ಇನ್ನೂ ಹೋಗೇ ಇರಲಿಲ್ಲ ಅವರು. ಮನೇಲೆಲ್ಲ ಫುಲ್ಲು ಕಸ ಗುಡಿಸಿ, ಕಾ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ಪಾತ್ರೆ ತೊಳೆದು ಎಲ್ಲ ಕಟ್ ಮಾಡಿ ಇನ್ನೂ ರೆಡಿ ಮಾಡ್ತಾಯಿದ್ರು ಅವರು. ನಾನು ಬೇಗ ನಾನು ಬೇಗ ಬೇಗ ಪೂಜೆ ಮಾಡ್ಕೊಬಿಟ್ರೆ ಇನ್ನು ರೆಡಿ ಆಗೋದಕ್ಕೆ ನನಗೆ ಟೈಮ್ ಸಿಗುತ್ತಲ್ವ, ಆದ್ದರಿಂದ ನಾವು ಬೇಗನೆ ಕೂರಿಸ್ಬೇಕು ಅಂದ್ಕೊಂಡಿದ್ರು. ಹನ್ನೊಂದು ಗಂಟೆ ಅಷ್ಟರಲ್ಲೆಲ್ಲ, ಹನ್ನೊಂದುವರೆ ಅಷ್ಟು ಕೂರಿಸ್ಬೇಕು ಅಂದ್ಕೊಂಡಿದ್ರು. ಆದರೆ ಹೆಂಗಿದ್ರು ನಾಲ್ಕು ಗಂಟೆವರೆಗೂ ಒಳ್ಳೆ ಟೈಮ್ ಇದೆ ಅಂತ ಹೇಳಿದರು. ಅಲ್ಲಿವರೆಗೂ ರಾಹುಕಾಲ ಇಲ್ಲ ಅಂತ ಕೂರಿಸಿದ್ರೆ ಆಯ್ತದೆ ಅಂದ್ಕೊಂಡು ನಾವು ಸ್ವಲ್ಪ ಲೇಜಿ ಮಾಡೋದು, ನಿಧಾನ ಮಾಡೋದು. ಪೂಜೆ ಎಲ್ಲ ಆದಮೇಲೆ ನೆಕ್ಸ್ಟು ರೆಡಿ ಮಾಡೋದಕ್ಕೆ ಹೋಗ್ತೀನಿ. ನೋಡಿ, ಅಡುಗೆ ದೇವ್ರ ಮನೆಯೆಲ್ಲ ತುಂಬಾ ಚೆನ್ನಾಗೇ ರೆಡಿ ಆಗಿದೆ. ಇದು ಬಂದು ನೋಡಿ ರೋಸು ದಾಸವಾಳ. ಇದು ಬಂದು ನಮ್ಮನೆ ನಮ್ಮನೆ ಮೇಲ್ಗಡೆ ನಾವು ಬೆಳೆದಿರುವಂಥ ಹೂವು. ನಾವು ಬೆಳೆದಿರೋ ಹೂವು ಮುಡ್ಸೋದಕ್ಕೆ ಒಂದು ಖುಷಿ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ನಾವು ಬೆಳೆಯುವಂಥ ತರಕಾರಿ ಆಗಲಿ ಹೂವು ಆಗಲಿ ನಾನು ಏನಕ್ಕೆ ನಿಮ್ಗೆ ತೋರಿಸ್ತಿರ್ತೀನಿ ಅಂದರೆ ಅದೊಂದು ಖುಷಿ. ನಾವು ಆ್ಯಕ್ಟಿವ್ ಆಗಿರ್ತೀವಿ ಮನೇಲಿ ಏನಾದರೂ ಈ ರೀತಿ ಗಿಡ ಬೆಳೆಸೋದು, ಈ ರೀತಿ ತರಕಾರಿ ಬೆಳೆಸೋದು ಅಂದರೆ ನಾವು ಆ್ಯಕ್ಟಿವ್ ಇರ್ತೀವಿ, ಇನ್ನೂ ಉತ್ಸಾಹ ಬರ್ತದೆ, ಇನ್ನೂ ಮಾಡಬೇಕು ಮಾಡಬೇಕು ಅನ್ನೋದು. ಅದರಿಂದ ನಾನು ನಿಮಗೆ ನಾವು ನಮ್ಮ ಮನೇಲಿ ತರಕಾರಿ ಬೆಳೆದ್ರು ತೋರಿಸ್ತೀನಿ, ಹೂವು ಬೆಳೆದ್ರು ತೋರಿಸ್ತೀನಿ. ಅದಕ್ಕೋಸ್ಕರನೇ ಆ್ಯಕ್ಟಿವ್ ಆಗಿರ್ತೀವಿ, ಬಾಡಿ ಆ್ಯಕ್ಟಿವ್ ಆಗಿರುತ್ತೆ.
ಯಾವುದೇ ಶುಭ ಕಾರ್ಯ ಸ್ಟಾರ್ಟ್ ಆಗಬೇಕು ಅಂದರೆ ಫಸ್ಟು ಸ್ಟಾರ್ಟ್ ಆಗೋದೇ ಪೂಜೆಯಿಂದ. ಪೂಜೆಯಿಂದ ಸ್ಟಾರ್ಟ್ ಮಾಡಿ ನಿರ್ವಿಘ್ನ ಇಲ್ದಂಗೆ ಕಾಪಾಡಪ್ಪ ಅಂತ ಕೇಳಿಕೊಂಡ್ರೆ ಕೇಳಿಕೊಂಡು ನೆಕ್ಸ್ಟು ನಾವು ಶುಭ ಕಾರ್ಯನ ಸ್ಟಾರ್ಟ್ ಮಾಡಬೇಕು. ಆದ್ದರಿಂದ ನಾನು ಫಸ್ಟು ಪೂಜೆ ಯಾವುದೇ ನಮ್ಮಲ್ಲಿ ಯಾವುದೇ ಶುಭ ಕಾರ್ಯ ಮಾಡಿದ್ರು ಫಸ್ಟು ನಾವು ಪೂಜೆಗೆ ಪ್ರಿಫರೆನ್ಸ್ ಕೊಡ್ತೀವಿ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಅಲಂಕಾರ ಆಗಿದೆ. ನೋಡಿ ನಾನು ಕೂಡ ರೆಡಿಯಾಗಿದ್ದೀನಿ, ನೋಡ್ತಿರ್ಬೋದು. ನನಗೆ ರೆಡಿ ಮಾಡಿದ್ದು ಫೇಸ್ಗೆಲ್ಲ ಜ್ಯೋತಿಕ ತುಂಬಾ ಚೆನ್ನಾಗಿ ರೆಡಿ ಮಾಡಿದರು. ಇಲ್ಲಿ ಎಲ್ಲರೂ ನೋಡಿ, ಎಲ್ಲರೂ ರಿಲೇಷನ್ಸು, ಅವ್ವ ಎಲ್ಲರೂ ಇಲ್ಲೇ ಕೂತಿದ್ದಾರೆ, ಎಲ್ಲರೂ ರೆಡಿ ಆಗಿದ್ದಾರೆ. ಇವಾಗ ಇನ್ನೇನಿಲ್ಲ, ಕೂರಿಸ್ಬೇಕಷ್ಟೆ. ಫುಲ್ಲು ಅಡುಗೆ ಕೂಡ ಎಲ್ಲ ಪ್ರಿಪೇರ್ ಆಗಿತ್ತು. ಇವನು ನೋಡಿ ನಮ್ಮ ವಿವಾನ ಸೂರ್ಯ. ನನಗೇನು ಗೊತ್ತಾ, ಅಮ್ಮನ ಮನೆಗೆ ಹೋಗ್ತೀನಿ ಅನ್ನೋದು ತುಂಬಾ ಖುಷಿ ಇತ್ತು. ಖುಷಿ ಇಲ್ಲ ಅಂತ ಅಲ್ಲ, ತುಂಬಾ ಖುಷಿ ಇತ್ತು. ಅಮ್ಮನ ಮನೆಗೆ ಹೋಗ್ತೀನಿ, ಒಂಬತ್ತು ತಿಂಗಳು ಇರ್ತೀನಿ ಅಂತ ತುಂಬ ಖುಷಿ ಇತ್ತು. ಆದರೆ ಇನ್ನೇನು ಟೂ ಡೇಸ್ ತ್ರೀ ಡೇಸ್ ಇದೆ ಸೀಮಂತಕ್ಕೆ ಅನ್ನಬೇಕಾದ್ರೆ ಒಂಥರ ಬೇಜಾರು ಸ್ಟಾರ್ಟ್ ಆಗಿ ಬೇಜಾರು ಸ್ಟಾರ್ಟ್ ಆಗೋಯ್ತು. ಛೇ, ಇಷ್ಟು ದಿವಸ ಇದ್ದು ಒಂಬತ್ತು ತಿಂಗಳು ಅಲ್ಲಿರಬೇಕಲ್ಲ ಅಂತ ಏನೂ ಗೊತ್ತಿಲ್ಲ, ಅದೇನಕ್ಕೆ ನಂಗೆ ಹಂಗಾಯ್ತು ಅಂತ ಒಂಥರ ಸ್ವಲ್ಪ ಬೇಜಾರಾಗಕ್ಕೆ ಸ್ಟಾರ್ಟ್ ಆಯಿತು. ಅದೇ ಇದ್ರಲ್ಲಿ ನಾನು ಬಟ್ಟೆನೂ ಪ್ಯಾಕ್ ಮಾಡ್ಕೊ ಏನೋ ಒಂಥರ ಮೂಡ್ ಆಫ್ ಆದಂಗೆ ಬಟ್ಟೆನೂ ಪ್ಯಾಕ್ ಮಾಡ್ಕೊಳ್ಳಿಲ್ಲ. ಹಂಗೆ ಮೆಹಂದಿ ಕೂಡ ಹಾಕೋಬೇಕಂತ ತುಂಬ ಆಸೆ ಇತ್ತು. ಅಯ್ಯೋ ಹೋಗಿ ಯಾರು ಮೆಹಂದಿ ಹಾಕೋತಾರೆ ಅಂದ್ಕೊಂಡು ಮೆಹಂದಿನೂ ಕೂಡ ಹಾಕ್ಕೊಳ್ಳಿಲ್ಲ. ಹಂಗೂ ಜ್ಯೋತಿಕ ಬಾ ಹೊರ್ಗೆ ಅಲ್ಲಿ ಸುಂಕು ಕಡಲೆ ತುಂಬ ಚೆನ್ನಾಗಿ ಹಾಕ್ತಾರಲ್ಲ ಹಾಕ್ಸ್ಕೊಬರೋಣ ಅಂತಂದರು. ಇಲ್ಲ ಬೇಡ ಅಂತಂದೆ. ಹಂಗೂ ನಾನು ಹಾಕ್ಕೊಡ್ತೀನಿ ಬಾ ಅಂದರು. ಹಂಗೂ ಹಾಕ್ಸ್ಕೊಳ್ಳೋ ಅದೇನೋ ಗೊತ್ತಿಲ್ಲ, ಇಂಟ್ರೆಸ್ಟ್ ಇರಲಿಲ್ಲ. ನಾನು ಎಲ್ಲ ಯಾವ ಫಂಕ್ಷನಲ್ಲಿ ಈ ರೀತಿ ಮಾಡ್ಕೋತಿರಲಿಲ್ಲ. ಅದಾಗಿದ ನಂತರ ಐಬ್ರೋ ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ಜೊತೆಗೆ ಹಂಗೂ ಮಾಡಿಸ್ಕೊ ಮಾಡಿಸ್ಕೊಂಡ್ರು. ನಾನು ಹೇಳಿದ್ನಲ್ಲ, ಒಂಥರ ನನಗೆ ಏನೋ ಒಂಥರ ಫಂಕ್ಷನ್ ಅಂದರೆ ಇಂಟ್ರೆಸ್ಟ್ ಇಲ್ಲ ಅನಿಸ್ಬಿಡ್ತು. ತುಂಬಾ ಬೇಜಾರು ಅನಿಸ್ತಿತ್ತು. ಛೇ ಹೊರ್ಟೋಯ್ತೀನಲ್ಲ ಹೊರ್ಟೋಯ್ತೀನಲ್ಲ ಅನ್ನೋ ಥರ. ನಿಜ ನಾನು ಬಾಯಲ್ಲಿ ಹೇಳ್ತಿಲ್ಲ, ನಿಜ ಇದು ಮನಸ್ಸಿಂದ ಹೇಳ್ತಿರೋ ಮಾತು. ತುಂಬಾ ಬೇಜಾರು ಅನಿಸ್ತಿತ್ತು. ಒಟ್ಟಿಗೆ ಎಲ್ಲ ಇದ್ದು, ಒಟ್ಟಿಗೆ ಇದ್ದಾಗ ಒಂದು ಸ್ವಲ್ಪ ಬೇಜಾರು ಮನಸ್ಸು ಆ ರೀತಿ ಬರುತ್ತೆ, ಬರಲ್ಲ ಅಂತ ಹೇಳೋದಿಲ್ಲ ನಾನು. ಅಂದರೂ ಬಿಟ್ಟು ಹೋಗ್ತಿದ್ದೀವಿ ಅಂತ ಅಂದಾಗ ತುಂಬಾ ಮನ್ಸಿಗೆ ಬೇಜಾರಾಗುತ್ತೆ. ಇಷ್ಟು ದಿವಸ ತುಂಬ ಚೆನ್ನಾಗಿದ್ದು ಸಡನ್ಲಿ ಬಿಟ್ಟು ಹೋಗ್ತೀವಿ ಅಂದರೆ ತುಂಬಾ ಮನ್ಸಿಗೆ ಬೇಜಾರಾಗುತ್ತೆ. ಅದರಿಂದ ನನಗೂ ತುಂಬಾ ಬೇಜಾರಾಯಿತು. ಅದರಿಂದ ನಾನು ಅದು ಏನಕ್ಕೂ ಇಂಟ್ರೆಸ್ಟೇ ತೋರಿಸ್ತಿಲ್ಲ. ಪ್ಯಾಕ್ ಹಾಕ್ಕೋಬೇಕು ಅಂದ್ಕೊಂಡೆ, ಪ್ಯಾಕು ಹಾಕ್ಕೊಳ್ಳಿಲ್ಲ. ಒಂಥರ ಮೂಡ್ ಒಂಥರ ಅನಿಸ್ಬಿಟ್ಟಿತ್ತು. ಅದಾಗಿದ ನಂತರ ನೋಡಿ ಇಲ್ಲಿ ಕೂರಿಸ್ತಿದ್ದಾರೆ. ನನಗಂತೂ ಸೀರೆ ಅಂತೂ ತುಂಬಾ ಇಷ್ಟ ಆಯಿತು, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ, ನನಗೆ ಅನಿಸ್ತು ನಾನು ತುಂಬ ಮುದ್ದಾಗಿ ಕಾಣಿಸ್ತಿದ್ದೆ ಅಂತ. ನೋಡಿ ಇಲ್ಲಿ ಕೂರಿಸಿದ್ರು, ತಟ್ಟೆ ಸಾಮಾನುಗಳು ಕೂಡ ರೆಡಿ ಮಾಡಿದ್ರು. ಚೇರು ಇದು ಚೇರ್ ಇದೆಯಲ್ಲ ಡೆಕ್ರೇಷನ್ ಮಾಡಿದ್ರು. ಮಾಡಿದ ನಂತರ ನಾನು ಜ್ಯೋತಿಕರ ಮನೆಗೆ ಹೋದೆ, ರೆಡಿ ಆಗಿಬಿಟ್ಟು ಬರೋಣ ಅಂದ್ಕೊಂಡು ಅಲ್ಲಿಗೆ ಕರ್ಸ್ಕೊಂಡ್ರು. ರೆಡಿ ಆಗುವಂತೆ ಬಾ, ಅಲ್ಲಿ ಮನೆ ಸ್ವಲ್ಪ ಜನ ಇದ್ರಲ್ಲ, ಗಿಜಿ ಗಿಜಿ ಅನಿಸುತ್ತೆ, ಆರಾಮಾಗಿ ಕಂಫರ್ಟಬಲಾಗಿ ರೆಡಿ ಮಾಡೋದಕ್ಕೆ ಆಗೋದಿಲ್ಲ ಅಂದ್ಬಿಟ್ಟು ಅಲ್ಲಿಗೆ ಸೀರೆಲ್ಲ ಎತ್ಕೊಂಡು ಹೋದೆ. ಬರೋಷ್ಟೊತ್ತಿಗೆ ಆಲ್ರೆಡಿ ಚೇರು ಹಾಕ್ಬಿಟ್ಟಿದ್ದಾರೆ, ಹಾಗೆ ಇದು ಹಣ್ಣೆಲ್ಲ ಜೋಡಿಸ್ಬಿಟ್ಟಿದ್ದಾರೆ. ನನಗೆ ಸರ್ಪ್ರೈಸ್ ಏನು ಹಿಂಗೆ ಮಾಡಿಬಿಟ್ಟಿದ್ದಾರೆ ಅಂತ. ಇನ್ನೇನು ಸೀಮಂತ ಅಂತಂದರೆ ಇನ್ನೆಷ್ಟು ಇನ್ನೆಷ್ಟು ಗ್ರ್ಯಾಂಡಾಗಿ ಮಾಡ್ತಾರೆ ಹೇಳಿ. ಮನೇಲೇ ತುಂಬಾ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದರು ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಮಾಡಿದರು, ತುಂಬಾ ಖುಷಿ ಕೂಡ ಆಯಿತು ನನಗೆ.
ಎಲ್ಲರೂ ನೋಡಿ, ಎಲ್ಲರೂ ಶಾಸ್ತ್ರ ಕೂಡ ಮಾಡಿದ್ರು. ಹಣ್ಣುಗಳು ಕೂಡ ಎಲ್ಲ ಥರ ಹಣ್ಣುಗಳು ತಂದಿದ್ರು. ಇನ್ನೊಂದು ಏನು ಗೊತ್ತಾ, ನನ್ನ ಕೈಗೆ ಯಾರೂ ಬಳೆ ಹಾಕೋದಕ್ಕೆ ಆಗೋದಿಲ್ಲ, ಆಗಲಿಲ್ಲ. ಏನಕ್ಕೆ ಅಂದರೆ ನಾನು ಒಂದು one and half months before ಸ್ವಲ್ಪ ಐರನ್ ಕಮ್ಮಿ ಇತ್ತು ಅಂದ್ಬಿಟ್ಟು ಐರನ್ ಇಂಜೆಕ್ಷನ್ ಹಾಕಿದ್ರು. ಅದೇನಕ್ಕೋ ಗೊತ್ತಿಲ್ಲ, ಕೈ ಸ್ವಲ್ಪ ಊದ್ಬಿಟ್ಟಿತ್ತು. ಅದರಿಂದ ನಾನು ನನ್ನ ಬಳೆ ಸೈಜ್ ಬಂದು ಟೂ ಫೋರ್ ಇತ್ತು. ಟೂ ಫೋರು ಆಗ್ತಿಲ್ಲ, ಟೂ ಸಿಕ್ಸು ಆಗ್ತಿಲ್ಲ, ಟೂ ಏಯ್ಟ್ ಆಗ್ತಿತ್ತು. ಅದರಿಂದ ಎಲ್ಲರೂ two two four two six ತಂದಿದ್ರು. ಆಗಲಿಲ್ಲ ನಂಗೆ ಬಳೆ ತೊಡ್ಸ್ ತೊಟ್ಕೊಳ್ಳೋದಕ್ಕಾಗಲಿಲ್ಲ. ಮತ್ತು ಈ ಟೈಮ್ ಸ್ವಲ್ಪ ಊತು ಊತ ಬೇರೆ ಬಂದ್ಬಿಟ್ಟಿತ್ತು ಕೈ, ಗೊತ್ತಿಲ್ಲ ಏನಕ್ಕೆ ಅಂತ. ಅದರಿಂದ ಬಳೆ ಹಾಕ್ಕೊಳ್ಳೋದಕ್ಕೆ ಆಗಲಿಲ್ಲ. ಅದಕ್ಕೆ ಬೇಡ ಬಿಡು, ಮೊದಲೇ
ಮೊದಲೇ ದೊಡ್ಡ ಸೈಜು ಬಳೆನೇ ಹಾಕ್ಕೊಂಡಿದ್ದೆ, ಟೂ ಏಯ್ಟ್ ಸೈಜ್ದು ಬಳೆ ಹಾಕ್ಕೊಂಡಿದ್ದೆ, ಗ್ರೀನ್ ಕಲರ್ ಬಳೆ. ಆದ್ದರಿಂದ ಬಿಡು ಬೇಡ, ಅದೇ ಇದೆಯಲ್ಲ ಅಂದ್ಕೊಂಡು ಸುಮ್ಮನಾದೆ. ಇವ್ರು ಬಂದು ನಮ್ಮ ಅಕ್ಕ, ನನ್ನ ಸ್ವಂತ ಅಕ್ಕ, ದೊಡ್ಡ ಅಕ್ಕ. ಇವ್ರು ಇದೇ ಫಸ್ಟ್ ಟೈಮು ನನ್ನ ಯೂಟ್ಯೂಬ್ ಚಾನಲ್ ಕಾಣಿಸ್ಕೊತಾ ಇರೋದು. ಅಮ್ಮು ಕಾಣಿಸಿದ್ದಾಳೆ, ಆಲ್ಮೋಸ್ಟ್ ನಮ್ಮ ಫ್ಯಾಮಿಲಿಲಿ ಎಲ್ಲ ಕಾಣಿಸಿದ್ದಾರೆ. ಬಟ್ ಇವಳು ನಮ್ಮ ಅಕ್ಕ ಒಬ್ಬಳು ಕಾಣಿಸಿರ್ಲಿಲ್ಲ. ಇವಳು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ ಯಾವುದೂ ಫಂಕ್ಷನ್ ಆಗಿರಲಿಲ್ಲ. ಹಾಗೆ ನಾನು ಕೂಡ ಊರಿಗೆ ಬಂದಿರಲಿಲ್ಲಲ್ಲ, ಅದರಿಂದ ನಮ್ಮ ಅಕ್ಕ ಒಂದು ವೀಡಿಯೋದಲ್ಲೂ ಕಾಣಿಸಿರ್ಲಿಲ್ಲ. ಇದೇ ಫಸ್ಟ್ ಟೈಮ್ನ ವೀಡಿಯೋದಲ್ಲಿ ಕಾಣಿಸ್ತಿರೋದು. ಇವ್ರು ಬಂದು ಇವ್ರು ಕೆ ಆರ್ ಪೇಟೆಗೆ ಮದುವೆ ಆಗಿರೋದು ನಮ್ಮ ಅಕ್ಕ. ಇದು ನಮ್ಮಮ್ಮ. ನಮ್ಮಮ್ಮನೂ ಇದೇ ಫಸ್ಟ್ ಟೈಮ್ ಅನಿಸುತ್ತೆ. ಒಂದು ಪ್ರೀವಿಯಸ್ಸು ವೀಡಿಯೋದಲ್ಲಿ ನಾನೊಂದು ನಮ್ಮ ಅಕ್ಕನ ಮನೆ ಪೂಜೆ ಇತ್ತಲ್ಲ, ಆ ವಿಡಿಯೋದಲ್ಲಿ ಹಾಕಿದ್ದೆ. ಆ ವಿಡಿಯೋದಲ್ಲಿ ನೀವು ನೋಡಿರ್ಬೋದು. ಇವರು ನಮ್ಮಮ್ಮ. ತುಂಬಾ ಚೆನ್ನಾಗಾಯಿತು ಫಂಕ್ಷನು. ಇನ್ನೊಂದೇನು ಗೊತ್ತಾ, ನಾನು ಬಟ್ಟೆ ಪ್ಯಾಕ್ ಮಾಡೋದು ಯಾವುದೇ ಫಂಕ್ಷನ್ ಆದರೂ ಅಷ್ಟೇ, ನೀವು ಏನಾದರೂ ಬಟ್ಟೆ ಪ್ಯಾಕಿಂಗ್ ಅನ್ನೋದಾದರೆ ಫಸ್ಟೇ ಮಾಡಿಟ್ಕೊಬಿಡಿ. ಫಸ್ಟೇ ಮಾಡಿಟ್ಕೊಂಡ್ರೆ ಏನಾಗುತ್ತೆ ಅಂತಂದರೆ ನಿಮಗೆ ಗಜಿಬಿಜಿ ಅನಿಸಲ್ಲ. ನಾನು ನಿಜ ಲಾಸ್ಟ್ ಮೂಮೆಂಟ್ಸಲ್ಲಿ ನಾನು ಏನು ಮಾಡಿದೆ ಅಂದರೆ, ಫೋರ್ ಓ ಕ್ಲಾಕಿಗಿತ್ತು, ಫೋರ್ ಓ ಕ್ಲಾಕಿಗೆ ರಾಹುಕಾಲ ಸ್ಟಾರ್ಟ್ ಆಗುತ್ತೆ ಅಂದ್ಬಿಟ್ಟು ಫೋರ್ ಓ ಕ್ಲಾಕ್ ಅಷ್ಟರಲ್ಲಿಗೆ ನಾವು ಮನೇನ ಬಿಡಬೇಕಿತ್ತು. ಅಂದರೆ ಅಟ್ಲೀಸ್ಟು ಇವಾಗ ಗಡಿಯಾರ ಟೈಮಲ್ಲೆಲ್ಲ ಒಂದು ಫೈವ್ ಟೆನ್ ಮಿನಿಟ್ಸ್ ವೇರಿಯೇಷನ್ಸ್ ಇರುತ್ತಲ್ಲ, ಅದಕ್ಕೇ ಒಂದು ತ್ರೀ ಫಾರ್ಟಿ ಫೈವ್ ಅಷ್ಟೆಲ್ಲ ಮನೆ ಬಿಟ್ಬಿಡೋಣ ಅಂದ್ಕೊಂಡು ನಾವು ಪ್ಲಾನ್ ಮಾಡ್ಕೊಂಡಿದ್ದಿದ್ದು. ನಾನೇನು ಮಾಡಿದೆ ಅಂದರೆ ಬಟ್ಟೆ ಕೂಡ ಪ್ಯಾಕ್ ಮಾಡಿಲ್ಲ. ಹಾಗೆ ತಾಯಿ ಕಾರ್ಡು ಅದು ರಿಪೋರ್ಟ್ಸ್ ಎಲ್ಲ ಇರುತ್ತಲ್ಲ, ತಾಯಿ ಕಾರ್ಡ ತೊಗೊಂಡೋಗಿ ರಿಪೋರ್ಟ್ಸ್ ಎಲ್ಲ ಇರುತ್ತಲ್ಲ ಅದರೊಳಗಡೆ ಅದೇ ಬ್ಯಾಗಿಗೆ ಹಾಕಿದ್ದೀನಿ. ಆದರೆ ತುಂಬಾ ಕನ್ಫ್ಯೂಸ್ ಆಗೋಯ್ತು. ಎಲ್ಲಿ ನನಗೆ ಏನು ಗೊತ್ತಾ, ಟೆನ್ಷನಲ್ಲಿ ಕೈ ಕಾಲು ಓಡಲ್ಲ ಓಡಲ್ಲ ಅಂತಾರಲ್ಲ, ಆ ಥರ ಆಗಿಬಿಡ್ತು. ಎಲ್ಲೋಯ್ತು ಎಲ್ಲೋಯ್ತು ಅಂತ ಗೊತ್ತೇ ಆಗಿಲ್ಲ. ತುಂಬ ಅಂದರೆ ಎಷ್ಟೊತ್ತಂದರೆ ಒಂದು ಕಾಲು ಗಂಟೆ ಹುಡುಕ್ಬಿಟ್ಟೆ. ಊಟ ಮಾಡಿದ್ದೂ ಲೇಟೇ ಆಗೋಯ್ತು. ನಾವು ಒಂದು ತ್ರೀ ಓ ಕ್ಲಾಕ್ ತ್ರೀ ಟೆನ್ಗೆ ಕೂತ್ಕೊಂಡ್ವಿ. ಒಂದು ಟೆನ್ ಮಿನಿಟ್ಸ್ ಆಯಿತು ಊಟ ಮಾಡೋದು. ಅದೇ ಈ ಈ ರೀತಿ ಪ್ಯಾಕಿಂಗ್ ಮಾಡಿಲ್ಲ ಅಂದರೆ ಅದೇ ತುಂಬ ಟೆನ್ಷನ್ ಆಗೋಯ್ತು. ಟೈಮ್ ಬೇರೆ ಆಗೋಗ್ತೈತೆ, ಹಾಗೆ ಊಟ ಕೂಡ ಊಟನೂ ಮಾಡಿದ್ವಿ, ಟೈಮ್ ಬೇರೆ ಆಗೋಯ್ತೈತೆ. ಇದು ತಾಯಿ ಕಾರ್ಡ್ ಕೂಡ ಸಿಗ್ತಿಲ್ಲ, ತುಂಬಾ ಟೆನ್ಷನ್ ಆಯಿತು. ಫೈನಲಿ ನಾನು ಬ್ಯಾಗ್ ನೋಡಿದಾಗ ಆ ಬ್ಯಾಗಲ್ಲೇ ಇದೆ. ತುಂಬಾ ಬೇಜಾರಾಯಿತು. ಅಟ್ಲೀಸ್ಟ್ ಅದೇ ಸಿಕ್ತಲ್ಲ ಅಂತ ಒಂದು ಖುಷಿ ಇತ್ತು. ಇದು ನಮ್ಮ ಜ್ಯೋತಿ ಅಕ್ಕ ಇದ್ದಾರಲ್ಲ, ನಮ್ಮ ದೊಡ್ಡಕ್ಕ, ಅವರು ಫ್ಯಾಮಿಲಿ, ಅಣ್ಣ, ವಿವಾನ್, ಗಾನು ಮಿಸ್ಸಿಂಗ್. ಗಾನು ಸ್ವಲ್ಪ ಕೈಗೆ ಸಿಗೋದು ಬ್ಯುಸಿ, ಫೋಟೋಸ್ಗೆ ಅದಕ್ಕೆಲ್ಲ ಸ್ವಲ್ಪ ಬ್ಯುಸಿ ಇರ್ತಾಳೆ ಗಾನು, ಅದರಿಂದ ಗಾನು ಸಿಗಲಿಲ್ಲ. ರೂಪಕ್ಕ, ಖುಷಿ, ಇಷ್ಟು ಜನ. ಇದು ಇವರ ಫ್ಯಾಮಿಲಿ.
ಇದು ಬಂದು ನಮ್ಮ ಮನೆಯ ಆಧಾರ ಸ್ತಂಭ ಅಂತಲೇ ಹೇಳ್ಬೋದು. ಏನು ಗೊತ್ತಾ, ಮನೇಲಿ ಒಬ್ಬರು ಹಿರಿಯರು ಅಂತ ಇರಲೇಬೇಕು. ಹಿರಿಯರು ಇವಾಗ ಮನೆಗೆ ಪಿಲ್ಲರ್ ಯಾವ ರೀತಿ ಇಂಪಾರ್ಟೆಂಟ್ ಆಗಿರುತ್ತೋ ಹಾಗೆ ಹಿರಿಯರು ಕೂಡ ಮನೆಗೆ ತುಂಬಾ ಇಂಪಾರ್ಟೆಂಟ್. ನೀವು ನೋಡಿರ್ಬೋದು, ಮನೆಯಲ್ಲಿ ಒಬ್ಬರು ಹಿರಿಯರು ಇಲ್ಲ ಅಂದರೆ ಆ ಮನೆ ಲಕ್ಷಣವೇ ಬೇರೆ. ಮನೇಲಿ ಒಬ್ಬರು ಹಿರಿಯರಿದ್ದಾಗ ಆ ಮನೆ ಲಕ್ಷಣವೇ ಬೇರೆ. ಹಿರಿಯರು ಇದ್ದರೆ ನಮ್ಗೆ ಹಿಂಗೆ ಮಾಡಬೇಡಿ, ಹಿಂಗೆ ಮಾಡಿ, ತುಂಬ ಗೈಡೆನ್ಸ್ ಸಿಗುತ್ತೆ. ಹಿರಿಯರು ಇಲ್ಲ ಅಂತಂದರೆ ಆ ಮನೆ ಹೆಂಗೆ ಗೊತ್ತಾ, ಒಂಥರ ಆ ಕಡೆ ಈ ಕಡೆ ಆಗೋಗುತ್ತೆ ಅಂತಲೇ ಹೇಳ್ಬೋದು. ಇದು ಎಲ್ಲ ರಿಲೇಷನ್ಸ್, ಅಮ್ಮರ ಅಣ್ಣ, ಅತ್ತಿಗೆ ಅವರೆಲ್ಲ. ಇದು ತುಂಬಾ ಖುಷಿ ಆಯಿತು ಫ್ರೆಂಡ್ಸ್, ನನಗಂತೂ ತುಂಬಾ ಇಷ್ಟ ಆಯಿತು ಫಂಕ್ಷನ್ಸು. ನಾನು ನಿಜವಾಗ್ಲೂ ಹೇಳ್ತೀನಿ, ನಿಜ ಎಕ್ಸ್ಪೆಕ್ಟ್ ಮಾಡೇ ಇರಲಿಲ್ಲ. ಇದು ಅಮ್ಮ, ಅಕ್ಕ, ಹಾಗೆ ಅಮ್ಮು ಬಂದಿದ್ದರು. ಅಮ್ಮು ಫ್ರೆಂಡ್ ಕೂಡ ಬಂದಿದ್ದರು, ಪೂಜಾ ಅಂತ. ಅವರು ಹೇರ್ ಸ್ಟೈಲ್ ಮಾಡಿದ್ರು, ತುಂಬಾ ಚೆನ್ನಾಗಿ ಮಾಡಿದರು. ಜ್ಯೋತಿ ಅಕ್ಕ ಫ್ರೆಂಡು ಸೀರೆ ಉಡ್ಸಿದ್ರು, ಅವರು ತುಂಬ ಚೆನ್ನಾಗಿ ಮಾಡಿದ್ರು. ಜ್ಯೋತಿಕ ಬಂದು ಮೇಕಪ್ ಮಾಡಿದ್ರು, ತುಂಬಾ ಚೆನ್ನಾಗಿ ಮಾಡಿದ್ರು. ನನಗೆ ಸಹ ತುಂಬ ಎಲ್ಲ ಪರ್ಫೆಕ್ಟಾಗಿ ಬಂತು ಅಂತಲೇ ಹೇಳ್ಬೋದು. ನಾನು ಪಾರ್ಲರವ್ರು ಯಾರು ಬೇಡಕ್ಕೆ ಬೇಡ, ಬ್ಯೂಟಿಷಿಯನ್ ಯಾರು ಬೇಡಕ್ಕೆ ಬೇಡ, ನಾವೇ ಮಾಡ್ಕೊಳ್ಳೋಣ ಸಿಂಪಲಾಗಿ ಅಂತಲೇ ಅನ್ಕೊ ಅಂದ್ಕೊಂಡಿದ್ದು. ಅವ್ರಿಗೂ ಕೂಡ ಅದೇ ಹೇಳಿದ್ದು, ಕರೆಸ್ತೀವಿ ಅಂದರು. ನಾನೇ ಸುಮ್ಮನೆ ಬೇಡ ಬೇಡ ಬೇಡ, ನನಗೆ ಅದೆಲ್ಲ ಸುಮ್ಮನೆ ಹೆವಿ ಅನಿಸ್ಬಿಡುತ್ತೆ. ನನಗೆ ಈ ಟೈಮಲ್ಲಿ ತುಂಬಾ ಅನ್ಕಂಫರ್ಟಬಲ್ ಅನಿಸ್ತಿತ್ತು ನನಗೆ. ಏನು ಗೊತ್ತಾ, ನಾರ್ಮಲಾಗಿ ಬೇಕಾದ್ರೆ ಒಂದು ಕೆಲಸ ಮಾಡಿಬಿಡ್ತೀನಿ ಆರಾಮಾಗಿ, ಆದರೆ ಈ ಸೀರೆ ಎಲ್ಲ ಹಾಕ್ಕೊಂಡು ಕುತ್ಕೊಂಡು ಅದೆಷ್ಟು ಹಿಂಸೆ ಅಂದರೆ ತುಂಬಾ ಉಸಿರು ಕಟ್ಟೋ ಥರ ಅನಿಸ್ಬಿಡ್ತಿತ್ತು ನನಗೆ. ಅದಕ್ಕೆ ಯಾವುದು ಬೇಡ ನನಗೆ, ಅದು ಹೇರ್ ಸ್ಟೈಲು ಎಲ್ಲ ಹಾಕ್ಕೊಂಡು ಮೇಂಟೈನ್ ಮಾಡೋಕ್ಕಾಗಲ್ಲ, ತುಂಬಾ ಹಿಂಸೆ ಆಗುತ್ತೆ ಅಂದ್ಕೊಂಡು ನಾನೇ ಬೇಡ ಅಂದೆ. ಇದು ಬಂದು ಅವ್ವ, ಅಮ್ಮ ಅವರ ಅಮ್ಮ. ಇವ್ರಿಗೆ ನನ್ನ ಅಂದರೆ ತುಂಬಾ ಇಷ್ಟ, ನನಗೂ ಅಷ್ಟೇ ಇವರಂದರೆ ತುಂಬಾ ಇಷ್ಟ. ಹಾಗೆ ಇವರು ನಮ್ಮ ಅಕ್ಕಪಕ್ಕದ ಮನೆ ಅವರು. ಎಲ್ಲರೂ ಕೂಡ ಬಂದು ಆಶೀರ್ವಾದ ಮಾಡಿದ್ರು, ತುಂಬಾ ಖುಷಿಯಾಯಿತು. ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು ಅಂತಲೇ ಹೇಳ್ಬೋದು. ಇನ್ನೊಂದು ಏನು ಅಂದರೆ, ನಾವು ಸ್ವಲ್ಪ ಬೇಗನೆ ಬಿಟ್ಟಿದ್ರೆ ಸ್ವಲ್ಪ ಬೇಗ ರೀಚ್ ಆಗ್ತಿದ್ವಿ ಅನಿಸುತ್ತೆ. ಸ್ವಲ್ಪ ಕೆಳಗಡೆ ಒಂದು ಅರ್ಧ ಗಂಟೆ, ನಾವು ಒಂದು ತ್ರೀ ಫಾರ್ಟಿ ಫೈವ್ಗೆ ಹೇಳಿದ್ನಲ್ಲ, ತ್ರೀ ಫಾರ್ಟಿ ಫೈವ್ಗೆ ಮನೆ ಬಿಟ್ವಿ ಅಂತ. ತ್ರೀ ಫಾರ್ಟಿ ಫೈವ್ ಮನೆ ಬಿಟ್ಟು ಕೆಳಗಡೆನೇ ಒಂದು ಹತ್ತು ನಿಮಿಷ ಕಾಲು ಗಂಟೆ ಹೋಯ್ತು. ಅದಾಗಿದ ನಂತರ ನಾವು ಪೆಟ್ರೋಲೆಲ್ಲ ಹಾಕ್ಸ್ಕೊಂಡು ಪೆಟ್ರೋಲ್ ಹಾಕ್ಸ್ಕೊಂಡು ಹಾಗೆ ಗ್ಯಾಸು ಏರ್ ಬೇರೆ ಕಮ್ಮಿ ಆಗ್ಬಿಟ್ಟಿತ್ತು ಟೈರೆಲ್ಲ, ಅದಕ್ಕೊಂದು ಸ್ವಲ್ಪ ಟೈಮ್ ವೇಸ್ಟ್ ಆಗೋಯಿತು. ಮನೆ ಬರೋಷ್ಟೊತ್ತಿಗೆ ಸೆವೆನ್ ಓ ಕ್ಲಾಕೆ ಆಗೋಯ್ತು. ನಮ್ಮೂರಿಗೆ ನಮ್ಮೂರಿದು mandya ದ ಹತ್ರ ದೇವಲಾಪುರ, ಆಲ್ಮೋಸ್ಟ್ ಗೊತ್ತಿರುತ್ತೆ, mandya ಸೈಡ್ ಅಂದರೆ ಗೊತ್ತೇ ಇರುತ್ತೆ, mandya ದ ಹತ್ರ ದೇವಲಾಪುರ ಅಂತಂದರೆ. ಅಲ್ಲಿಗೆ ಬರೋಷ್ಟೊತ್ತಿಗೆ ಸ್ವಲ್ಪ ಲೇಟೇ ಆಗೋಯ್ತು, ಕತ್ತಲೆನೇ ಆಗೋಯ್ತು. ನೋಡಿ, ಇದು ನಮ್ಮ ಅಕ್ಕರಿಬ್ಬರೂ ಕುಂಕುಮ ಸರಿ ಮಾಡ್ತಿದ್ದಾರೆ. ಇವರು ನೋಡಿದ್ರೆ ಏನೋ ಒಂಥರ ಖುಷಿ. ಇವರು ಜ್ಯೋತಿ ಅಕ್ಕ ಅವ್ರು ಹೆಂಗೆ ಗೊತ್ತಾ, ರೆಡಿ ಮಾಡೋದು ಅಂದರೆ ತುಂಬಾ ಚೆನ್ನಾಗಿ ರೆಡಿ ಮಾಡ್ತಾರೆ. ನಾನು ರೇಖಕ್ಕ ಒಂದು, ನಾವಿಬ್ರಿಗೂ ರೆಡಿ ಮಾಡ್ಕೊಳ್ಳೋಕ್ಕೂ ಬರೋಲ್ಲ, ಸುಮ್ಮನೆ ಇರ್ತೀವಿ. ನಮ್ಗೆ ಆಸೆ ಇದ್ರೂ ನಾವು ಜಾಸ್ತಿ ಹೇಳ್ಕೊಳಕ್ಕೆ ಹೋಗಲ್ಲ, ಸುಮ್ಮನೆ ಇರ್ತೀವಿ. ಅದಕ್ಕೆ ಅವ್ರು ಬೈತಿರ್ತಾರೆ, ನಿಮ್ಮಿಬ್ರಿಗೂ ಫೀಲಿಂಗ್ಸೇ ಇಲ್ಲ, ಫೀಲಿಂಗ್ಸೇ ಇಲ್ಲ, ಏನಿದ್ರೂ ಡೈರೆಕ್ಟಾಗಿ ಹೇಳ್ಕೊಬಿಡ್ಬೇಕು, ಬೇಜಾರಾಗಲಿ ನೋವಾಗಲಿ ಖುಷಿಯಾಗಲಿ ಡೈರೆಕ್ಟಾಗೆ ಹೇಳ್ಕೊಬಿಡ್ಬೇಕು ಅಂತ. ಇವ್ರು ಬಂದು ನಮ್ಮ ಅಣ್ಣ ಅಣ್ಣ ಹಾಗೆ ಅಕ್ಕ. ಇವರು ಅಣ್ಣ ಅಂತಂದರೆ ಇವರು ನಮ್ಮ ಸೋದ್ರ ಮಾವನ ಮಗ. ಅಮ್ಮ ಇದ್ದಾರಲ್ಲ, ಸ್ವಂತ ಅವರ ಅಣ್ಣನ ಮಗ, ಅಣ್ಣನ ಮಗನ ನನ್ನ ಹಸ್ಬೆಂಡ್ ಅಕ್ಕ ಅಂದರೆ ರೇಖಕ್ಕ ಇದ್ದಾರಲ್ಲ, ಅವ್ರಿಗೆ ಕೊಟ್ಟಿರೋದು.
ಇವ್ರು ಬಂದು ಆಂಟಿ, ಇದು ನೋಡಿ ನಮ್ಮ ಹಸ್ಬೆಂಡ್. ಅವರು ಆಲ್ಮೋಸ್ಟ್ ಫೋಟೋಗೆ ಬರೋದೇ ಇಲ್ಲ. ನಾನು ವೀಡಿಯೋಸು ಮಾಡ್ತೀನಿ ಅಂದರೆ ಅವ್ರಿಗೆ ವೀಡಿಯೋಸ್ ಮಾಡೋದು ಕೂಡ ಇಷ್ಟ ಆಗೋದಿಲ್ಲ, ಫೋಟೋಸ್ ಇಷ್ಟ ಆಗೋದಿಲ್ಲ. ಆಲ್ಮೋಸ್ಟ್ ಅವರದ್ದು ಅವರು ನಾನು ಜಾಸ್ತಿ ರೀಲ್ಸ್ ಆಗಲಿ ಫೋಟೋಸ್ ಆಗಲಿ ತಕ್ಕೊಳ್ಳಲ್ಲ. ಈ ರೀತಿ ಏನಾದರೂ ಇವೆಂಟ್ಸ್ ಇತ್ತು ಅನ್ನೋದಾದ್ರೆ ಅಷ್ಟೇ ನಾವು ಫೋಟೋಸ್ ತಕ್ಕೊಳ್ಳೋದು. ಅಂದರೂ ಬೇರೆ ಬೇರೆ ಎಲ್ಲರೂ ಬೇರೆ ಬೇರೆ ಫೋಸಸ್ ಕೊಡಿ ಅಂತ ರೇಗಿಸ್ತಿದ್ರು. ಅಂದರೆ ಇಲ್ಲ, ನಾನು ಆ ಥರ ತಗೊಳ್ಳಲ್ಲ ಅಂದ್ಕೊಂಡು ಅವರು ಡೀಸೆಂಟಾಗಿ ಫೋಸ್ ಕೊಡ್ತಿದ್ರು. ಅವರು ತುಂಬಾ ಕಷ್ಟಪಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ನನಗೋಸ್ಕರ ಪಾಪ ಬೆಳಗ್ಗೆ ಎದ್ದು ಡೆಕೋರೇಷನ್ ಎಲ್ಲ ಮಾಡಿ ತುಂಬಾ thanks.
ಇನ್ನೊಂದೇನು ಗೊತ್ತಾ, ನನಗೆ ಸೀರೆಗಳು ತುಂಬಾ ಸೀರೆಗಳು ಬಂದಿದ್ದು. ನನಗೆ ಇದ್ರ ಬಗ್ಗೆ ಹೇಳ್ಬೇಕೋ ಬೇಡವೋ ಗೊತ್ತಿಲ್ಲ, ಸ್ವಲ್ಪ ಒಂಥರ ಚೆನ್ನಾಗಿ ಅನ್ನಿಸ್ತು, ಅದಕ್ಕೆ ಅದರಿಂದ ಈ ಪಾಯಿಂಟ್ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೀರೆಗಳು ಆಲ್ಮೋಸ್ಟ್ ಎಲ್ಲ ಬಂದು ನನಗೆ ಪರ್ಪಲ್ ಕಲರ್ ಆಲ್ಮೋಸ್ಟ್ ಒಂದು ಏಳರಿಂದ ಎಂಟು ಸೀರೆ ತುಂಬ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಏಳರಿಂದ ಎಂಟು ಸೀರೆ ಪರ್ಪಲ್ಲೇ ಬಂದಿದ್ದಾವೆ. ಅದು ಎಲ್ಲರೂ ಹೆಂಗೆ ಸೆಲೆಕ್ಟ್ ಮಾಡಿ ನನಗೆ ಚೆನ್ನಾಗಿ ಎಲ್ಲರೂ ಏನು ಅಂದ್ಕೊಂಡಿದ್ದು ಚಲ್ ಚೆನ್ನಾಗಿ ಕಾಣಿಸುತ್ತೆ ಚೆನ್ನಾಗಿ ಕಾಣಿಸುತ್ತೆ ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಎಲ್ಲರೂ ಒಂದೇ ಕಲರ್ ತಂದುಬಿಟ್ಟಿದ್ದಾರೆ. ತುಂಬಾ ಚ ಸೀರೆಗಳು ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಒಂದೊಂದು ಡಿಫ್ರೆಂಟ್ ಪ್ಯಾಟರ್ನ್ ಇದೆ. ಬಟ್ ಪರ್ಪಲ್ ಎಲ್ಲರೂ ನೋಡಿದವ್ರು ಹಂಗೆ ಅಂತಿರು, ಎಲ್ಲ ನಿನಗೆ ಪರ್ಪಲ್ಲೇ ಬಂದ್ಬಿಟ್ಟಿದ್ದಾವೆ, ಎಲ್ಲ ನಿನಗೆ ಪರ್ಪಲ್ಲೇ ಬಂದ್ಬಿಟ್ಟಿದ್ದಾವೆ ಅಂತ ಅಂತಿದ್ರು. ಬಟ್ ಕಲರ್ಸ್ ಅಂತೂ ಸಖತ್ತಾಗಿತ್ತು. ಇವಾಗ ನೋಡಿ ಜ್ಯೋತಿಕರ್ ಬಂದು ಶಾಸ್ತ್ರ ಮಾಡ್ತಿದ್ದಾರೆ. ಇವರು ಎಲ್ಲರೂ ಆಲ್ಮೋಸ್ಟ್ ಬೇಗ ಬೇಗ ಬೇರೆಯವರು ಮಾಡಲಿ ಅಂದ್ಬಿಟ್ಟು ಸುಮ್ಮನಿದ್ರು. ಅದಾಗಿದ ನಂತರ ಇವರು ಲಾಸ್ಟಲ್ಲಿ ಬಂದರು ಶಾಸ್ತ್ರ ಎಲ್ಲ ಮಾಡೋದಕ್ಕೆ. ಅಲ್ಲಿವರೆಗೂ ಸ್ವಲ್ಪ ಒಳಗಡೆ ಅರೇಂಜ್ಮೆಂಟ್ಸ್ ಅದು ಇದು ಓಡಾಡೋದಿರುತ್ತಲ್ಲ, ಸ್ವಲ್ಪ ತುಂಬಾ ಓಡಾಡಿಕೊಂಡು ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ರು ಅಂತಲೇ ಹೇಳ್ಬೋದು ಫಂಕ್ಷನ್ನ. ಕೆಲವರು ಮಿಸ್ ಆಗಿದ್ದರು ಸಮ್ ಕಾರಣ, ಕೆಲವು ಕಾರಣಗಳಿಂದ ಬರೋಕ್ಕಾಗಿಲ್ಲ, ಪರವಾಗಿಲ್ಲ ಅಂದರು ಬಂದಿರೋರು ಅಂತ ಬಂದಿರೋರಿಗೆಲ್ಲರಿಗೂ ತುಂಬಾ ಧನ್ಯವಾದಗಳು ಅಂತಲೇ ಹೇಳ್ತೀನಿ. ಇದೆಲ್ಲ ಆಗೋಷ್ಟೊತ್ತಿಗೆ ಹಿಂದೆಯೇ ಸ್ಟಾರ್ಟ್ ಮಾಡಿಕೊಂಡ್ರು ಊಟ ಕೊಡೋದಕ್ಕೆ. ನೀನು ಎದ್ದೇಳೋದು ಬೇಡ, ಕೂತ್ಕೊ ನೀನು, ಮತ್ತೆ ಬರ್ತಿರ್ತಾರಲ್ವ, ಆವಾಗ ಸುಮ್ಮನೆ ಎಬ್ಬರಿಸ್ಬಿಟ್ರೆ ಬೇಡ, ಅಟ್ಲೀಸ್ಟ್ ಊಟ ಆಗೋ ತನಕ ಸ್ವಲ್ಪ ಇರ್ತಾರೆ, ಊಟ ಆಗೋ ತನಕ ನಾನು ಸ್ವಲ್ಪ ಹೊತ್ತು ಕೂತ್ಕೊಂಡಿರು ಅಂದ್ಬಿಟ್ಟು ಕೂರಿಸಿದ್ರು. ನೋಡಿ ಇಲ್ಲಿ ಒಳಗಡೆ ಹಾಲಲ್ಲಿ ಸ್ವಲ್ಪ ಹಾಲಲ್ಲೆಲ್ಲ ಸ್ವಲ್ಪ ಆಲ್ಮೋಸ್ಟು ಡೆಕ್ರೇಷನ್ನೇ ಅರ್ಧ ಮುಕ್ಕಾಲು ಪೋರ್ಷನ್ನೇ ಕಂಪ್ಲೀಟ್ ಆಗ್ಬಿಟ್ಟಿದ್ರು ಡೆಕ್ರೇಷನ್ ಈ ಕಡೆ ಎಲ್ಲ. ಇಲ್ಲಿ ಸಿ ಈ ಕಡೆ ಸೈಡ್ ಮಾತ್ರ ಊಟ ಕೊಟ್ಟರು, ಹಾಗೆ ಒಳಗಡೆ ರೂಮಲ್ಲಿ ಕೊಟ್ಟರು, ಅಡುಗೆ ಮನೇಲಿ ಕೊಟ್ಟರು, ಮೂರು ಕಡೆನೂ ಊಟ ಊಟ ಬೇಗ ಬೇಗ ಕೊಟ್ಬಿಟ್ರು. ಅಡುಗೆ ತುಂಬಾ ಚೆನ್ನಾಗಿ ಮಾಡಿದರು. ಪಲಾವು, ಮೊಸರು ಬಜ್ಜಿ, ಒಬ್ಬಟ್ಟು, ತುಪ್ಪ, ಕಾಯಿ ಹಾಲು, ಹಾಗೆ ಹುಳ್ಳಿಕಾಯಿ ಪಲ್ಯ, ಹೆಸರು ಕಾಳು ಸಾರಿ ಹೆಸರು ಬೇಳೆ, ಅದಾಗಿದ ನಂತರ ಅನ್ನ, ಬೇಳೆ ಸಾಂಬಾರು, ಮಜ್ಜಿಗೆ, ಮೊಸರನ್ನ ತುಂಬಾ ಚೆನ್ನಾಗಿ ಮಾಡಿದರು. ಹಾಗೆ ಹಪ್ಪಳ ಇಷ್ಟು ಮಾಡಿದರು ವೆರೈಟೀಸ್ ತುಂಬಾ ಚೆನ್ನಾಗಿತ್ತು. ನಾನಂತೂ ತುಂಬಾ ಖುಷಿಪಟ್ಟೆಪ್ಪ, ನನ್ನ ಸೀಮಂತ ಅಂತೂ ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಇದು ಲಾಸ್ಟ್. ಇವಾಗ ನೋಡಿ ಇವ್ರು ನಮ್ಮ ಅಕ್ಕರು ಲಾಸ್ಟಲ್ಲಿ ಅವ್ರ ಜೊತೆ ಫೋಟೋನೇ ತೆಗೆಸ್ಕೊಂಡಿಲ್ಲ. ಅವ್ರು ಊಟ ಕೊಡೋದ್ರಲ್ಲಿ ಹಾಗೆ ಹೋಗೋರು ಬರೋರಿಗೆ ಅರ್ಶಿನ ಕುಂಕುಮ ಕೊಡೋದ್ರಲ್ಲೇ ತುಂಬಾ ಬ್ಯುಸಿ ಇದ್ರು ಇವರಿಬ್ಬರು ಕೂಡ. ಅದರಿಂದ ಲಾಸ್ಟಲ್ಲಿ ಫೋಟೋಸ್ ತೆಗ್ಸ್ಕೊಬಿಡೋಣ ಅಂದ್ಕೊಂಡು ಫೋಟೋಸ್ ತೆಗ್ಸ್ಕೊತಾ ಇದ್ದೀವಿ.
ತುಂಬಾ ಖುಷಿ ಆಯಿತು, ತುಂಬಾ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಡೆಕೋರೇಷನ್ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ರೂಮಲ್ಲಿ ನನಗೆ ಸ್ವಲ್ಪ ಲಾಸ್ಟ್ ಲಾಸ್ಟಲ್ಲಿ ಅಯ್ಯೋ ಬಟ್ಟೆ ಪ್ಯಾಕ್ ಮಾಡಿಲ್ಲ, ಬಟ್ಟೆ ಪ್ಯಾಕ್ ಮಾಡಿಲ್ಲ ಅನ್ನೋದು ಒಂದೇ ಒಂದು ಸ್ವಲ್ಪ ಫೀಲ್ ಆಗ್ತಾನೆ ಇತ್ತು. ಬಟ್ಟೆ ಪ್ಯಾಕ್ ಮಾಡಿಲ್ಲ, ಟೈಮ್ ಆಗೋಯ್ತು, ಟೈಮ್ ಆಗೋಯ್ತು ಅನ್ನೋದು. ಇವ್ರು ನೋಡಿ ಲಾಸ್ಟಲ್ಲಿ ಇವಾಗ ಎಬ್ರಿಸ್ಬಿಡೋಣ, ಕೂರ್ಸೋಣ, ಕೂರ್ಸಿರೋದು ಎಬ್ರಿಸ್ಬೇಕಲ್ವ, ಅದರಿಂದ ಎಬ್ರಿಸ್ಬಿಡೋಣ ಅಂದ್ಕೊಂಡು ಲಾಸ್ಟಲ್ಲಿ ಅರ್ಶಿನ ಕುಂಕುಮ ಇಡ್ತಿದ್ದಾರೆ. ಮೂರು ಜನನೂ ಕೂಡ, ಅಮ್ಮ ಹಾಗೆ ಇಬ್ಬರು ಅಕ್ಕರು ಕೂಡ ಮೂರು ಜನ ಸೇರಿಕೊಂಡು ಶಾಸ್ತ್ರ ಮಾಡ್ತಿದ್ದಾರೆ. ದೀಪ ಕೂಡ ಆಲ್ರೆಡಿ ಎತ್ತಿದ್ರು ನೋಡಿ, ಇವಾಗ ಮಾಡ್ತಾ ಇದ್ದಾರೆ. ಅಮ್ಮನೂ ಕೂಡ ಇವಾಗ ಶಾಸ್ತ್ರ ಮಾಡ್ತಿದ್ದಾರೆ. ಅಮ್ಮ ಅಂತೂ ತುಂಬಾ ಟಯರ್ಡ್ ಆಗೋಗಿದ್ರು. ಹಿಂದಿನ ದಿವಸ ಎಲ್ಲ ಒಬ್ಬಟ್ಟು ತೊಟ್ಟಿ ಹಾಗೆ ಹೂವು ಎಲ್ಲ ಕಟ್ಟಿ ಬೆಳಗ್ಗೆ ಎದ್ದು ಬೇಗನೆ ಅಡುಗೆ ಸ್ಟಾರ್ಟ್ ಮಾಡಿಕೊಂಡು, ಇನ್ನು ಅಡುಗೆ ಮಾಡೋಷ್ಟೊತ್ತಿಗೆ ಫುಲ್ ಸುಸ್ತಾಗೋಗಿರ್ತದೆ. ಇನ್ನು ಹೋಗೋರು ಬರೋರು. ಅದಾಗಿದ ನಂತರ ನಾನು ಬಂದ ನಂತರ ನಾನು ಆಲ್ಮೋಸ್ಟ್ ಮನೆಗೆ ನನ್ನನ್ನು ಕಳಿಸಿ ಮನೆಗೆ ಸೇರೋಷ್ಟೊತ್ತಿಗೆ ಅವ್ರು ಆಲ್ರೆಡಿ ಕಸ ಗುಡಿಸಿ ಒರೆಸಿ ಪಾತ್ರೆ ಎಲ್ಲ ತೊಳೆದು ಎಲ್ಲ ಫುಲ್ ಅಷ್ಟು ಬೇಗ ಪಟ ಪಟ ಅಂತ ಕ್ಲೀನ್ ಮಾಡ್ಕೊಬಿಟ್ಟಿದ್ರು. ಬೇಗನೆ ಮಾಡ್ಕೊಬಿಟ್ರು. ಯಾಕೆಂದರೆ ಎಲ್ಲರೂ ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ತಾರಲ್ವ, ಆ ರೀತಿ ಇದ್ದರೆ ಬೆಳಗ್ಗೆ ಮತ್ತೆ ಮಾಡೋದಕ್ಕಾಗೋದಿಲ್ಲ ಅಂದ್ಬಿಟ್ಟು ಬೇಗ ಬೇಗನೆ ಕೆಲಸ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ರು. ಇವಾಗ ನನಗೆ ಮಡ್ಲು ತುಂಬಬಾರ್ದು ಅಂತೇಳಿದರು. ಎರಡನೇ ಮಗುಗೆ ಮಡ್ಲು ತುಂಬಬಾರ್ದು ಅಂತ ಅದಕ್ಕೆ ಅಷ್ಟು ಕುಂಕುಮ ಕೊಟ್ಟು ಕಳಿಸ್ತಿದ್ರು. ಎರಡನೇ ಮಗುಗೆ ಸೀಮಂತನ ಯಾರೂ ಮಾಡೋದಿಲ್ಲ, ಹಾಗೆ ಯಾರೂ ಮಡ್ಲು ತುಂಬೋದು ಇಲ್ಲ, ಹಾಗೆ ಹಾರ ಕೂಡ ಹಾಕ್ಬಾರ್ದು ಅಂತ ಹೇಳ್ತಿದ್ರು ಕೆಲವರು. ಅದರಿಂದ ಇವರು ಹಾರ ತರ್ತೀನಿ ಅಂದರು, ಹಾರ ಹಾಕಬಾರ್ದು ಎರಡನೇ ಮಗುಗೆ ಅಂತಂದರು. ಅದರಿಂದ ಹಾರನೂ ಹಾಕಲಿಲ್ಲ. ನೋಡಿ ಲಾಸ್ಟ್ ಫೋಟೋ ಇಟ್ಸ್ಕೊತಾ ಇದ್ದೀವಿ. ಅವರು ಕೂಡ ಮೈಸೂರು ಸಿಲ್ಕೆ ಹಾಕ್ಕೊಂಡು, ನಾವು ಮೂರು ಜನನೂ ಕೂಡ ಮೈಸೂರು ಸಿಲ್ಕೆ ಹಾಕ್ಕೊಂಡಿದ್ವಿ. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು, ತುಂಬಾ ಒಳ್ಳೊಳ್ಳೆ ಕಲರ್ಸ್ ಅಂತಲೇ ಹೇಳ್ಬೋದು. ನೀವು ನನ್ನ ವ್ಲಾಗಲ್ಲಿ ಇದೇ ಮುಂದೆ ಮುಂದೆ ಹೀಗೆ ನೋಡ್ಕೊಂಡು ಬಂದರೆ ಇನ್ನು ನೆಕ್ಸ್ಟು ತುಂಬಾ ಕ್ಯೂರಿಯಾಸಿಟಿ ಇರುವಂಥ ವ್ಲಾಗ್ಸ್ ಇದೆ. ಇವಾಗ ಇದಾಗಿದ್ದ ನೆಕ್ಸ್ಟೇ ನಾನು ಅಮ್ಮನ ಮನೆಗೆ ಹೋಗ್ತೀನಿ. ಅಮ್ಮನ ಮನೆಯಲ್ಲಿರುವಂಥ ವ್ಲಾಗ್ಸು, ಹಾಗೆ ಮಗು ಡೆಲಿವರಿ ವ್ಲಾಗ್ಸ್ ಬರುತ್ತೆ, ತುಂಬಾ ವ್ಲಾಗ್ಸ್ ಬರುತ್ತೆ, ಇಂಟ್ರೆಸ್ಟಿಂಗ್ ವಿಡಿಯೋ ವೀಡಿಯೋಸು ದಯವಿಟ್ಟು ತಪ್ಪದೆ ನೋಡಿ.
ಅದು ಆಶೀರ್ವಾದ, ಹಾ ಆಶೀರ್ವಾದ ಅದು ಎಲ್ಲರಿಗೇನು ದೊಡ್ಡರು ಇವರು. ಹಾ ಮೊಮ್ಮಗ ಹೆಣ್ಣು ಮಗ ಅಲ್ಲ ಆಗೋಗ್ಯದ ಅಲ್ಲಿ ಇನ್ನೇನು
ನಂಗೂ ಮುಗಿತಾಳ, ನಂಗೂ ಮುಗಿತಾಳ.
ಅಲ್ಲ, ಹೆಣ್ಮಗ ಹೆಣ್ಮಗ ಅಂತಿರಲ್ಲ, ನಂದು ಹೆಣ್ಮಗನೇ ಆಗಿರೋದು ಅದು ಬಿಡು. ನಾನೇನೇ ಮಾತಾಡಿದೆ ಹೆಣ್ಮಗ ಆಗ್ಲಿ ಹೆಣ್ಮಗ ಅಲ್ರಿ.
ನಾವೇನ್ ಬೇಡ್ಕತ್ತೀವಿ ಹಂಗೆ ಅಂತ ಆಗೋದು.
ಕೇಳ್ಕೊಂಡಿರೋದು ಎಣ್ಣೆ ಎಣ್ಣೆ ಆಯ್ತು ಬಿಡು.
ಪ್ರಪಂಚದಲ್ಲಿ ಶ್ರೀಮಂತರಾಗಿ ತಿಳುವಳಿಕೆಯಿಂದ
ಆ ಅಂತ ಅಕ್ಷತೆ ಕಾಳ.
ಅದೇ ರೀತಿಯಾಗಿರೋ.
ಹಾ ಅದೇ ಆಶೀರ್ವಾದ. ನಡಿ, ಟೈಮ್ ಆಗೋಯ್ತು. ಗಡಿಯಾರದಲ್ಲಿ ಚೇಂಜಿಂಗ್ ಇರ್ತದೆ,
ನಂಗೆ ನೋಡ್ ಬಂದ್ ನಿಂತಿರೋಳಗ್ ಮಾಡ್ತಾರ. ಏನಾದ್ರು ಮಾಡ್ತಿದ್ದೆ ಒಂದ್ಸಲ ನೋಡು.
ಎಲ್ಲ ಚೇಂಜಿಂಗ್ ಇರ್ತದೆ ಗಡಿಯಾರದಲ್ಲಿ.
ನನ್ ಡ್ರೆಸ್ ಕೊಡ್,
ಹಾ ಕೈ ಮುಗ್ಕೊಂಡು ಅಚ್ಚುಕಟ್ಟಾಗಿ ಒಳ್ಳೇದಾಗ್ಲಪ್ಪ ಅಂತ ಕೈ ಮುಗ್ಕೊಂಡು.
ನನ್ ಡ್ರೆಸ್ ಕೊಡ್ಲಿ, ಬಾರ. ನಾನು ಹೋಗಲ್ವಾ? ನನ್ ಡ್ರೆಸ್ ಕೊಡ್ಲಿಲ್ಲ, ಎಲ್ಲಿ ಮಾಡ್ಕೊಳಕ್ ಕಾಣ ಸಿಕ್ಲಿ.
ನನ್ನ ಡ್ರೆಸ್ ಕೊಡ್ಲಿಲ್ಲ ಕಣೋ ಅವಳು.
ತೆಗಿಯಮ್ಮ
ಎಲ್ಲ ನನ್ನ ಡ್ರೆಸ್ಸು
ನಾ ಕಬಡ್ಲೈತ್ ನೋಡು.
ಅದು ಮರೂನ್ ಕಲರ್.
ತೆಗಿಯಮ್ಮ ತೆಗಿಯಮ್ಮ ಹಂಗೆ ಇರ್ಬೇಕು. ಆಮೇಲೆ ಕಾರ್ ತಗ ತೆಗಿ, ಕಾರ್ ತಗ.
ಎಲ್ಲ ಒಂದೊಂದು ಇಟ್ಕೊಂಡು ಹೋಗ್ಬಿಡಿ ಕೆಳಗೆ.
ನಾನೇ ಇಟ್ಕೊಡೋಯ್ತು ಬಾ.
ಹೆಂಗಿದ್ರು ಹೋಯ್ತೀರ, ಇಟ್ಕೊ ಹೋದ್ರೆ ಯಾವ ಥರ ಬರುತ್ತೆ.
ಏ ಬುದ್ಧಿ ಜಾಸ್ತಿ ಇದೆ.
ಬಾ, ಎಲ್ಲ ಇಟ್ಕೊ.
ನಿನ್ ಬ್ಯಾಗಲ್ಲಿ
ಅವ್ಯಾರ್ದು? ಅವು ಒಂದಿರ್ಬೇಕದು.
ನಡಿಯಮ್ಮ ನಡಿ ಊರಿಗೆ ಹೋಗು.
ಅದ್ಗೆ ನಿನ್ ಬ್ಯಾಗಲ್ಲಿ ಎತ್ಕೊಂಡ್ಬಿಡು ನಡಿ.
ಇರು ಇರು, ಪರ ಇರು, ಕಳ್ಸ್ಬಿಟ್ಟು ಬ್ಯಾಗ್ ತಗೊಂಡು ಹೋಗೋಣ.
ಏ ನಮ್ಮಮ್ಮಿ
ಅಮ್ಮ
ಹಾ,
ಹೋಗ್ತಾ ಇದ್ದೀರಾ ಮನೆಗೆ? ಮತ್ತೆ ಬರೋದು?
ಐದು ತಿಂಗಳು ಬರ್ತೀನಿ, ಸ್ವಲ್ಪ ಹಾಕ್ಬೇಕಲ್ಲ.
ಹಾ ಹ್ಮ್ ಸರಿ.
ಹಂಗೆ ತಕ ನಡಿ, ಹಂಗೆ ನಡಿ ಕಾರ್. ರೈಟ್.
ಅದ್ ಬಾ, ಇದಕ್ಕೆ ಹಾಕ್ಬೇಕಿತ್ತು.
ಏನು
ಯಾಕೋ
ತೆಗಿ ಅತ್ಲೂನ ಬಾ.
ನೀನು ಹೋಗಿ.
ಹಾಯ್ ಫ್ರೆಂಡ್ಸ್, ಇವತ್ತು ಕವನಕ್ಕ ಹೋಯ್ತಿದ್ದೆ. ಇವಾಗ ಬಿಕ್ಕಿ ಬಿಕ್ಕಿ ಹೇಳ್ತಾರೆ.
ನೀನೇ ಕಣ ಅಳೋದು ಜಾಸ್ತಿ ಚಿನ್ನು. ಕವನಕ್ಕ ಹೋದ್ಲು ಊರಿಗೆ ಅಂತ. ಎಲ್ಲ ಅವಳು ಅಳ್ತಾರ ತೆಗಿತೀನಿ.
ಆ ಹುಡುಗರು ಅಷ್ಟು ಪ್ರೀತಿಯಾಗಿ ಅವ್ನು ಚಿನ್ನವನಲ್ಲ ಹೊಡೆದು ಬಿಡೋನು, ಅವನು ಊಟ ಕೊಡ್ಲಿಲ್ಲ ಅದು ಕೊಡ್ಲಿಲ್ಲ ಅಂತ.
ಕ್ಯಾಪ್ಚನ್ ಏನ್ ಗೊತ್ತಾ, ನಾನು ಏನು ಕಳ್ತಿದ್ದೆ.
ಬಾ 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 ಹಿಂದಕ್ಕೆ ಬಾ. ಹಾ ಹಾ ತೆಗಿ.
ಮುಂದಕ್ಕೆ ಬರೋಣ.
ಫಾಸ್ಟ್ಯಾಗ ಹಾ ನಿನ್ನೆ ನಿನಗೆಲ್ಲ ಸೈತ್ಯಾ ಕುಣಿಗಲ್ಲಿಂದ ಅದೇ ಏರೂರು ಕೊಡಲ್ಲಿ
ಫ್ಲೈಟ್ ಮೋಡ್ಗೆ ಹೋಯ್ತಿದು.
ಅಲ್ಲಿ ಇದು ಮಾಡೋದು. ಹುಷಾರಾಗಿ ಹೋಗಿ.
ನಾನು ಬರ್ತೀನಿ ನಡಿಯೋ.
ಬಾಯ್.
ಹೋಗ್ರ ಮಳೆ ಕೂತ್ರೆ ಟೈಮ್ ಆಯ್ತು.
ನನ್ನ ಡ್ರೆಸ್.
ಬರ್ತೀವಿ ಆಂಟಿ.
ಬಾಯ್.
ಜನ್ಯನ್ ಬಿಟ್ಬಿಟ್ಟವ್ರಿ.
ಟೈಮ್ ಆಗೋಯ್ತು.
ಇಬ್ರು ಹಿಂದೆ ಕೂರ್ಸ್ಬೇಡ, ಆಮೇಲೆ ಕಿತ್ತಾಡೋಯ್ತಾರೆ. ಇವ ಜನ್ಯನ್ ಯಾರನ್ನ ಕೂಡ್ಸು ಕೂರ್ಸಂಗಿದ್ರು.
ಹಾ
ಬಾಯ್ ಕವನಕ್ಕ.
ಬಾಯ್ ಬಾಯ್ ಬಾಯ್.
ಪಿಕಪ್ ಮಾಡ್ಸಮ್ಮ ಅಲ್ಲಿ.
ಹುಷಾರು. ವಿಡಿಯೋ ಮಾಡ್ತೀನಿ. ಓ, ನಿಂದೆಲ್ಲ ಫೋನು. ಬಾಯ್
ಬಾಯ್.
ಬಾಯ್ ಮಾಡಿ.
ಬಾಯ್.
ನಿಧಾನಕ್ಕೆ ಹೋಗ.
ಹ್ಮ್
ಏಯ್, ಬಿಡುವಾಗ್ಲೂ ಹುಷಾರಾಗಿ ಹೋಗ್ಬೇಕು, ಬರುವಾಗ್ಲೂ ಹುಷಾರಾಗಿ ಹೋಗ್ಬೇಕು. ಟೈಮು. ಬಾಯ್.
ಬಾಯ್ ಅಕ್ಕ, ಬಾಯ್ ಬಾಯ್.
ಹುಷಾರಾಗಿ ಹೋಗಿ, ಹುಷಾರಾಗಿ ಬರ್ಬೇಕು. ಇವತ್ತೇ ಬತ್ತೀಯಲ್ಲ? ಇವತ್ತೇ ಬತ್ತೀಯನಾ? ನಾಳೆ ಬರ್ತೀನಿ. ಹಾ, ಹುಷಾರ. ಬೆಳಗಿನ ಜಾವ ಎದ್ದು
ಬಾಯ್ ಬಾಯ್. ಅಚ್ಚು ಬಾಯ್ ಇಲ್ಲಿಗೆ. ಬಾಯ್.
ಇವ್ರು ವೆಂಕಟೇಶಣ್ಣ.
ಬಾ, ಹೋಗ್ಬೇಡ.
ಮಾಡಿದ್ರಾ? ಮಾಡಿದ್ರಾ?
ಬಾಯ್ ಬಾಯ್ ಬಾಯ್.
ನಾನು ಬಿಟ್ಟಿದ್ದೀನಿ. ಬಿಡು ಬಿಡು ಈಗ ಜನ್ಯ, ನೀನು ಬಿಡು ಜನ್ಯ, ಚಪ್ಪಲಿ ಜಾಸ್ತಿ ಹೋದ್ರೆ.
ಅಲ್ಲಿ ಹೋಗ್ಬೇಕಾದ್ರೆ ಸುತ್ತೆಲ್ಲ ಗ್ರೀನರಿ ಇತ್ತು, ತುಂಬಾ ಚೆನ್ನಾಗಿತ್ತು ಅಂದ್ಕೊಂಡು ವೀಡಿಯೋ ಶೂಟ್ ಮಾಡಿದೆ. ತುಂಬಾ ಗ್ರೀನ್ ಗ್ರೀನಾಗಿತ್ತು. ಹಾಗೆ ನಾವು ಹೋಗಿದ್ದು ಆಲ್ಮೋಸ್ಟು ಸೆವೆನ್ ಓ ಕ್ಲಾಕ್ ಆಗೋಯಿತು, ಕತ್ಲೆನೇ ಆಗಿಬಿಟ್ಟಿತ್ತು. ಸೊ ಗೈಸ್, ನೋಡಿದ್ರಲ್ಲ ಈ ವಿಡಿಯೋ ಹೇಗಿತ್ತು ಅಂತ. ಹೊಸ ವಿಡಿಯೋ ಜೊತೆ ಸಿಗ್ತೀನಿ, ಅಲ್ಲಿವರೆಗೂ ನೋಡ್ತಾಯಿರಿ Kavana's Vlogs. Thank you.